ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋ ಅಳಬೇಕು, ನಗಬೇಕು, ಬೈಬೇಕು, ಕೋಪ ಮಾಡ್ಕೋಬೇಕು, ನನಗೊಂದು ಗೊತ್ತಾಗ್ತಿಲ್ಲ. ಯಾಕಪ್ಪ ಹಿಂಗೆ ಹೇಳ್ತಿದ್ದಾರೆ ಅಂತಂದರೆ, ಸೊ ತುಮಕೂರಿನಲ್ಲಿ ನಿನ್ನೆ ಒಂದು ಕೇಸ್ ಆಯಿತು. ಅದು ಏನಂದರೆ, 9ನೇ ಕ್ಲಾಸ್ ಹುಡುಗಿ, ಅಂದರೆ ಏಜ್ ಒಂದು 13-14 ವರ್ಷ. ಸೊ ಆ ಹುಡುಗಿಗೆ ಒಂದು ಗಂಡು ಮಗು. ಏನು ಇವರು ಸುಳ್ಳು ಹೇಳ್ತವ್ರೆ ಅಂತ ಅನ್ಕೊಬೋದು, ಬಟ್ ಅದು ಸತ್ಯ, ಸುಳ್ಳಂತೂ ಅಲ್ಲ. ಯಾಕಂದರೆ ಈ ಹುಡುಗಿ ಬಂದು ಮೂಲತಃ ಬಾಗೇಪಲ್ಲಿ, ಅಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ಹತ್ರ. ಸೊ ಅವರಪ್ಪ ಅವರ ಅಮ್ಮ ಬಂದು ಕೂಲಿ ಕೆಲಸ. ಸೊ ಅವರಪ್ಪ ಹೊಲದಲ್ಲಿ ಕೂಲಿ ಕೆಲಸ ಮಾಡ್ತಾರೆ. ಸೊ ಈ ಹುಡುಗಿನ ಇಲ್ಲಿ ನಾವು ಆಗೋದು ಬೇಡ, ನಮ್ಮ ಮಗಳಾದರೂ ಚೆನ್ನಾಗಿ ಓದಲಿ ಅಂತ ಹಾಸ್ಟೆಲ್ಗೆ ಹಾಕ್ತಾಳೆ. ಯಾವ ಹಾಸ್ಟೆಲ್ಲು ಅಂತಂದರೆ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟ ಅಂತ ಒಂದು ಇಲಾಖೆ, ಅದು ಸಮಾಜ ಕಲ್ಯಾಣ ಇಲಾಖೆ ಒಂದು ಹಾಸ್ಟೆಲ್ ಆಗಿರುತ್ತೆ. ಸೊ ಅಲ್ಲಿ ಹಾಸ್ಟೆಲಲ್ಲಿ ಇದ್ದಾಗ ಆ ಭೂಪ ಯಾವನೋ ಒಬ್ಬ, ಅವನಂತೂ ನೀವು ಅನ್ಕೋಬೋದು ಅವನ್ನ ಈಗ ಬೈತಾನೂ ಇರ್ಬೋದು ಯಾವನಪ್ಪ ಅವನು ಅಂತ. ಬಟ್ ಆ ಹುಡುಗಿ 9th ಸ್ಟ್ಯಾಂಡರ್ಡ್ಗೆ ಆಟ ಆಡೋ ವಯಸ್ಸಲ್ಲಿ ಒಂದು ಗಂಡು ಮಗು ಅಂದರೆ I can't believe seriously. ನಾವಿದ್ದಾಗ ಏಜಲ್ಲಿ ನಮಗೆ ಬರೀ ಆಟ ಅದು ಇದು ಅಂತ ಮಾಡ್ತಿದ್ವಿ. ಅದು ಇದು ಮೀನ್ಸ್ ಅಂತಂದರೆ ಲೈಕ್ ಕ್ರಿಕೆಟ್ ಆಗಲಿ, ಕಬಡ್ಡಿ ಆಗಲಿ, ಲಗೋರಿ, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಮಾಡ್ತಿದ್ವಿ. ಈಗಿನ ಕಾಲದಲ್ಲಿ ನೋಡಿ, ನಿನ್ನೆ Jan 10th so ಗಂಡು ಮಗಗೆ ಜನ್ಮ ನೀಡಿದ್ದಾಳೆ. Because ಅವಳಿಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿದ್ಲು. ಸೊ ಅವ್ರ ಅಮ್ಮನಿಗೆ ಹೇಳಿದ್ದಾಳೆ, 3 ಡೇಸ್ ಬ್ಯಾಕ್ ಅವ್ರ ಅಮ್ಮನಿಗೆ ಹೇಳಿದ್ದಾಳೆ, ಅಮ್ಮ ನನಗೆ ಹೊಟ್ಟೆ ನೋವುತ್ತಿದೆ ಅಂತ. ಸೊ ಆವಾಗ ಹಾಸ್ಪಿಟಲ್ ಕರ್ಕೊಂಡೋಗಿ ನಾರ್ಮಲ್ ಇಂಜೆಕ್ಷನ್ ಹಾಕಿ ಕರ್ಕೊಬಂದಿದ್ದಾರೆ. ಸೊ ಆಗ ಮತ್ತೆ ಅವರಮ್ಮ ಹೇಳಿದಾಗ, ಅಮ್ಮ ಮತ್ತೆ ನನಗೆ ಹೊಟ್ಟೆ ನೋವು ಅಂತ ಹೇಳಿದಾಗ ಮತ್ತೆ ನೆಕ್ಸ್ಟ್ ಡೇನೆ ಸೊ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಆಗ ಗೊತ್ತಾಗಿದೆ ಆ ಒಂದು ಸಮಯದಲ್ಲೇ ಅವಳಿಗೆ ಡೆಲಿವರಿ ಆಗಿದೆ ಅಂತ, ಏನು ಪ್ರಸ್ತಾವ ಆಗಿದೆ. ಸೊ ಆ ಟೈಮಲ್ಲಿ ಎಲ್ಲರಿಗೂ ಶಾಕ್. ಅಂದರೆ ಇಲ್ಲಿ ಆ ಹುಡುಗಿ 9ನೇ ಕ್ಲಾಸ್ ಹುಡುಗಿ ಮೂವ್ ಆಗಿರೋದು ಸೆಕೆಂಡ್ರಿ, ಅವ್ನು ಮಾಡಿರೋದು ಸೆಕೆಂಡ್ರಿ. ಬಟ್ I mean ಹಾಸ್ಟೆಲ್ಗೆ ಒಂದು ವಾರ್ಡನ್ ಇರ್ತಾಳಲ್ಲ, ಅವ್ರು ಇರ್ತಾರಲ್ಲ, ಅವರಾದರೂ ನೋಡ್ಕೋಬೇಕಲ್ವ ಮಗು ಏನಾಗ್ತಿದೆ ಏನು ಎತ್ತ ಅಂತ. ಸೊ ಅದು ಏನೂ ಇಲ್ಲ. ಆ್ಯಂಡ್ ಸೆಕೆಂಡ್ ಒನ್ ಅದು ಥಿಂಗ್, ಇವಾಗ ಒಂದು ಗರ್ಭಿಣಿ ಆಗ್ತಿದ್ದಾಳೆ ಅಂತ ಒಂದು ಸ್ತ್ರೀ ಅಂತಂದರೆ ದೇಹದಲ್ಲಿ ಬದಲಾವಣೆಗಳಾಗುತ್ತೆ, ಅದು ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಸೊ ಆ ಬದಲಾವಣೆಗಳನ್ನು ನೋಡಿ ಕೂಡ ವಾರ್ಡನ್ನು ಎಚ್ಚೆತ್ಕೊಂಡಿಲ್ಲ ಅಂತ ಅಂದರೆ ಮತ್ತೆ ಇಂಥವ್ರಿಗೆಲ್ಲ ಎಂತ ಗೌರ್ಮೆಂಟ್ ಕೆಲಸ ಅಂತ ನನ್ನ ಪ್ರಶ್ನೆ. ಸರಿ, ಅದು ಬಿಡಿ, ಅದು ಹೋಯ್ತು. ಇವಾಗ ಹಾಸ್ಪಿಟಲ್ಗೆ ಹೋಗಿದ್ದಾಳೆ, ಆ ಡಾಕ್ಟರು ಹೊಟ್ಟೆ ನೋವು ಅಂದಿದ ತಕ್ಷಣವೇ ಚೆಕ್ ಮಾಡ್ದಿರಾ ಇಂಜೆಕ್ಷನ್ ಕೊಟ್ಟು ಕಳಿಸಿದ್ದಾರೆ ಅಂತಂದರೆ ನನ್ಗೆ ಇನ್ನೂ ನಂಬೋಕ್ಕಾಗ್ತಿಲ್ಲ what happening ಅಂತ.
ಮತ್ತು ತಂದೆ ತಾಯಿಗಾದರೂ ಗೊತ್ತಾಗಬೇಕಲ್ಲ, ನನ್ನ ಮಗಳು ಅಂದರೆ ದೇಹ ಬದಲಾವಣೆ ಆಗುತ್ತಲ್ಲ ಒಂದು ಪ್ರೆಗ್ನೆಂಟ್ ಅಂತ ಗೊತ್ತಾದರೆ. ಸೊ ಹೊಟ್ಟೆ ನೋವು ಅಂತ ಕರ್ಕೊಂಡು ಹೋದಾಗ ಸಡನ್ಲಿ ಒಂದು ಮಗು, ಗಂಡು ಮಗುಗೆ ಜನ್ಮ ಕೊಡ್ತಾಳೆ ಅಂತ ಹುಡುಗಿ ಅಂತಂದರೆ what A shocking news ಅಲ್ವಾ ಎಲ್ಲರಿಗೂ. ಇದಕ್ಕೆ ಹೇಳೋದು ಕಲಿಯುಗ ಕಲಿಯುಗ ಅಂತ. ಸೊ 13 ವರ್ಷ 14 ವರ್ಷ ಹುಡುಗಿ ಒಂದು ಗಂಡು ಮಗುಗೆ ಜನ್ಮ ಕೊಡ್ತಾಳೆ ಆಟ ಆಡೋ ವಯಸ್ಸಲ್ಲಿ ಅಂತಂದರೆ ಯಾವ ಕಾಲಕ್ಕೆ ಹೋಗ್ತಿದೀವಿ ನಾವು ಅಂತ ಎಚ್ಚೆತ್ಕೊಳ್ಳಿ. ಆ ಹುಡುಗಿ ಆದರೂ ಹೇಳ್ಬೇಕಿತ್ತಲ್ವ, ನನಗೆ ಈ ಥರ ಒಬ್ಬ ಹುಡುಗ ಮಾಡಿದಾನೆ, ನನಗೆ ಗೊತ್ತಾಗಿಲ್ಲ ಅಂತ ಹೇಳಬೇಕು. ಅದು ಮುಚ್ಚಿಕ್ಕೈತಲ್ಲ 9 ತಿಂಗಳು ಅಂತ. ಗುರು ಎಲ್ಲಿ ಹೋಗ್ತಿದೆ ಕಾಲ ಅಂತ ನನಗಂತೂ ಗೊತ್ತಿಲ್ಲ. ನಾವು ನಿಜ ಹೇಳಿ ಕೆಟ್ಟವ್ರು ಅನ್ಸ್ಕೊಂತೀವಿ, ಬಟ್ ಒಳಗಡೆ ಮುಚ್ಚಿಕೊಂಡು ಕೆಟ್ಟತನ ಮಾಡೋರಿಗೆ ಕಾಲ ಅಂತ ಈ ಒಂದು ಸಮಾಜದಲ್ಲಿ ಪ್ರೂವ್ ಆಗ್ಬಿಟ್ಟಿದೆ. I mean ನಿಜಾನೇ ಅದು, ಹೌದು. ಯಾಕಂದರೆ ನಾವು ಎಷ್ಟೇ ಪ್ಯೂರ್ ಆಗಿದ್ದು ಓಪನ್ ಮೈಂಡೆಡ್ ಆಗಿ ಪ್ರಾಕ್ಟಿಕಲ್ ಆಗಿ ಮಾತಾಡ್ತೀವಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಅಂಥವ್ರನ್ನ ಕೆಟ್ಟವ್ರು ಅನ್ಸ್ಬಿಡ್ತಾರೆ, ಅನ್ಬಿಡ್ತಾರಲ್ಲ ಅಂತ ಇದ್ದಾರೆ. ಇದನ್ನ ನೋಡಿದ್ರೆ ಇವರು ಏನಪ್ಪ, ನಾವು ಇರೋದನ್ನ ಹೇಳ್ತೀವಿ, ಅದಕ್ಕೆ ನಾವು ಕೆಟ್ಟವರು. ಸೊ ಇಂಥ ಪ್ರಕರಣಗಳು ನಮ್ಮ ಸಮಾಜದಲ್ಲಿ ಕಂಡಾಗ ಅದು ಎಲ್ಲರಿಗೂ ಅವಾಗ ತಲೆ ತಗ್ಗಿಸುವಂತಹ ಕೆಲಸ. ನಿಜಾನೇ ಅಲ್ವಾ? ಎಂಥ ಸಮಾಜದಲ್ಲಿ ನಾವು ಹೋಗ್ತಿದೀವಿ ಅಂತ. ಆಮೇಲೆ ಹೌದು, ಪ್ರಾಕ್ಟಿಕಲ್ ಆಗಿರ್ಬೇಕು. ಬಟ್ ಪ್ರಾಕ್ಟಿಕಲ್ ಅಂದ್ರೆ ಇನ್ನು 13 14 ವರ್ಷಕ್ಕೊಂದು ಮಗು, ಗಂಡು ಮಗುಗೆ ಜನ್ಮ ಕೊಡ್ತಾಳೆ ಅಂತಂದ್ರೆ ಓ ಗಾಡ್, ನಿಜ. ಮತ್ತೆ ನೀವು ಅವ್ನ ಹುಡುಗನ್ನ ಬೈಬೋದು, ಅವ್ನು ಸಿಕ್ಕಿದ್ರೆ ಹಣ್ಣುಗಾಯಿ ನೀರು ಬಾಯಿ ಮಾಡ್ಬೋದು, ಮತ್ತೆ ಇನ್ನೊಂದು ಅವನಿಗೆ ಪೀಸ್ ಪೀಸ್ ಮಾಡ್ಬಿಡ್ಬೇಕು, ಅವ್ನು ಸಾಯಿಸ್ಬಿಡ್ಬೇಕು, ನೇಣು ಹಾಕ್ಬಿಡ್ಬೇಕು ಅಂತ. ಸರಿ ಮಾಡ್ತೀರಾ, ಸೊ ನೇಣು ಹಾಕ್ಬಿಡ್ತೀರಾ, ಅದು ಸಾಲ್ವ್ ಆಗ್ಬಿಡುತ್ತಾ? ಆಗಲ್ಲ. ಸೊ ಅದಕ್ಕೆ ಗೌರ್ಮೆಂಟು, ನಮ್ಮ ಗೌರ್ಮೆಂಟ್ ಐತಲ್ಲ, ಅದು ಕರೆಕ್ಟಾಗಿ ಟ್ರೀಟ್ಮೆಂಟ್ನ ಕೊಟ್ಟರೆ ಎಲ್ಲ ಸರಿ ಹೋಗುತ್ತೆ. ಬಟ್ ನಮ್ಮ ಗೌರ್ಮೆಂಟ್ ಏನು, ಯಾರ್ದೋ ಮಗು ಯಾರ್ದೋ ಇದು, ನಮ್ಗೆ ಯಾಕೆ ಇದು, ಇಂಥವು ಹಲವಾರು ಬರ್ತಾ ಇರ್ತವೆ. ಸೊ ಅವ್ರದ್ದು ಒಂದು ಮೆಂಟಾಲಿಟಿನ ಅವ್ರು ನೋಡ್ತಾ ಇರ್ತಾರೆ. ಸೊ ನಾವು ಹೇಳೋದಿಲ್ಲ ಈಗ ಫೈನಲಿ ಮಾರಲ್ ಏನಪ್ಪ ಅಂತಂದರೆ, ನಾವು ಬೆಕ್ಕಿಗೆ ಎಷ್ಟು ಹಾಲಿಟ್ರು ಎಷ್ಟು ಊಟ ಹಾಕಿದ್ರು ತನ್ನ ಬುದ್ಧಿ ಅದು ತೋರಿಸೇ ತೋರಿಸುತ್ತೆ ಅಂತ. ನೋಡಿ, ಈ ಪ್ರಕರಣ ಬಂದಿರೋದು ನನಗಂತೂ ಹೇಸಿಗೆ ಕೇಡೆ, ನಾಚಿಕೆ ಕೇಡೆ. ನಮ್ಮ ಸಮಾಜದಲ್ಲಿ ಈ ಥರದ್ದು, ಕರ್ನಾಟಕದಲ್ಲಿ ಈ ಥರ ಪ್ರಕರಣ ಅನ್ನೋದು ರೇರು. ಬಟ್ ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ನಾನು ನೋಡಿರೋಂಥ ಕ್ಲೈಂಟ್ಸ್ ಆಗಿರ್ಬೋದು, ಯಾರು ಈ ಥರ ಇಲ್ಲ. ಬಟ್ ಇದು ಅಂತೂ ಅಲ್ಟಿಮೇಟ್ ಗುರು, ನನಗೆ ನಂಬಕ್ಕೆ ಅಸಾಧ್ಯ. ಗೊತ್ತಿಲ್ಲ ಏನಾಗುತ್ತೋ ಅಂತ, ನೋಡುವ ಪ್ರಕರಣ.